ಈಗ ಆ, ಮತ್ತೊಬ್ರು ಸ್ಪೆಷಲ್ ಫ್ಯಾನ್ ಹುಡುಗಿ ಬೆಳಗಾಮಿಂದ ಬಂದಿದಾರಂತೆ, ಬನ್ನಿ ಅವ್ರನ್ನ ಕೇಳೋಣ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಳಗಾಮಿಂದ ಬಂದಿದ್ದೀವಿ.
ಸರ್ ನೀವು?
ನಾವು ಬೆಳಗಾಂ.
ಹೌದಾ? ನೀವು ಸರ್, ನಿಮ್ಗೆ ಏನಾಗ್ಬೇಕು ಇವರು?
ಮಗಳು ಮಗಳು.
ಓ super. R C B match ನೋಡೋಕೆ ಮಗಳನ್ನ ಕರ್ಕೊಂಡ್ ಬಂದಿದ್ದಾರೆ. ಮಗಳಿಗೆ ಆರ್ ಸಿ ಬಿ ಮೇಲೆ ಎಷ್ಟು ಅಭಿಮಾನ ಇದೆ?
ತುಂಬಾ ಅಭಿನಾ ಅಭಿಮಾನ ಇದೆ. ಎಲ್ಲ ಮ್ಯಾಚಸ್ ನೋಡಿದೀನಿ, ಒಂದು ತಪ್ಪಿಸಿಲ್ಲ. ಇವತ್ತು ಗೆದ್ದೇ ಗೆಲ್ಲುತ್ತೆ R C B.
ನಿಮ್ಮ ಫೇವ್ರೇಟ್ ಕ್ರಿಕೆಟರ್ ಯಾರು?
Virat Kohli, Virat Kohli.
Virat Kohli. ನೀವು ಬಂದಿದ್ದೀರಾ ಪಕ್ಕ ಸಪೋರ್ಟ್ ಮಾಡಕ್ಕೆ?
ಏ ಪಕ್ಕಾ ಫುಲ್ ಸಪೋರ್ಟ್.
ಎಷ್ಟು ಎಷ್ಟು ಇಷ್ಟಪಡ್ತೀರಾ ಆರ್ ಸಿ ಬಿನ?
ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತೀನಿ.
ಹೌದಾ? ಆರ್ ಸಿ ಬಿನ ಇವ್ರು ತುಂಬಾ ಇಷ್ಟಪಡ್ತಾರಂತೆ. ಎಲ್ಲ ಹುಡುಗರು ಇನ್ಮೇಲೆ ಇವ್ರನ್ನ ಇಷ್ಟಪಡೋಕೆ ಶುರು ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ಇಷ್ಟು ಸಲ ಸೋತಿರೋ ಆರ್ ಸಿ ಬಿನೇ ಬಿಟ್ಟಿಲ್ಲ ಅಂದಮೇಲೆ ಅಕ್ಸೆಪ್ಟ್ ಮಾಡ್ಬೇಕು ನೀವು.
ಎರಡ್ ಸಲ ಸೋತ್ರು ಆರ್ ಸಿ ಬಿ ನಮ್ ಸಪೋರ್ಟ್.
ಸರ್, ಇದೊಂದು ಡೈಲಾಗ್ ಸಾಕು ಮೇಡಮ್ ನಮ್ಮ ಹುಡುಗರು.
ಹಾ,
ಸರ್ ನೀವು ಹೇಳಿ.
ಏ ಸರ್, ನಮ್ಗೆ ಮಾತಾಡಕ್ಕೆ ಬರಲ್ಲ.
ಈ ಸಲ ಹದಿನೆಂಟರ ನಮ್ಟು ಹದಿನೆಂಟರ ನಂಟು ನಮ್ದೇ ಆಗೋದಿಲ್ಲ. ಹದಿನೆಂಟನೇ ಸಲ ಕಪ್ ನಾವೇ ಒಯ್ತೀವಿ.
ಇಷ್ಟು ಜೋಶಲ್ಲಿದ್ದಾರೆ. ಆ ಮ್ಯಾಚ್ ನೋಡಕ್ ಎಷ್ಟು ಕೊಟ್ಟಿದ್ದಾರೆ ಟಿಕೆಟ್ಗೆ? ಟಿಕೆಟ್
ಹೇಳಲ್ಲ ಹೇಳಲ್ಲ, ಅದು ಬೇಡ ಸುಮ್ಮನೆ.
ತುಂಬಾ ಅಲ್ಲ ಸರ್, ಅಂದ್ರೆ ಇಷ್ಟು ಪ್ರೈಸ್ ಇದೆ, ಅದು ತ್ರಿಬಲ್ಲು ಮತ್ತೆ ಸುಮ್ಮನೆ ಹಾ ಅಷ್ಟೇ, ಆದ್ರೂ ಪರವಾಗಿಲ್ವಂತ ಹೇಳ್ತಾ ಇಲ್ಲ.
ಆರ್ ಸಿ ಬಿ ಫ್ಯಾನ್ ಅಷ್ಟೇ. ಈ ಸಲ ಕಪ್ ಗೆಲ್ಲುತ್ತೆ, ಯಾವಾಗಲ್ಲ, ಈ ಸಲ ಗೆದ್ದೇ ಗೆಲ್ಲುತ್ತೆ, ತಗೊಂಡು ಹೋಗೇ ಹೋಗ್ತೀವಿ.
ನೀವು ಬೆಳಗಾವಿಯಿಂದ ಬಂದಿದ್ದೀರಾ ಅಂದ್ರೆ ಪಕ್ಕ ಗೆಲ್ಲುತ್ತೆ ಅಂತಾನೆ ಅನ್ಸ್ತದೆ.
ಹಾ, ಗೆದ್ದೇ ಗೆಲ್ಲುತ್ತೆ. ಹಾ,
ಎಷ್ಟು ನಡಿಬೋದು ಇವತ್ತು ವಿರಾಟ್ ಕೊಹ್ಲಿ ಅವರು?
ಇವತ್ತು ಹೊಡಿ, ಇವತ್ತು ಹಂಡ್ರೆಡ್ ಪಕ್ಕ ಹಂಡ್ರೆಡ್ ಹೊಡಿತಾರೆ, ಸೆಂಚುರಿ.
ಪಕ್ಕನಾ? ಶೋರ್. ಫಸ್ಟ್ ಫಸ್ಟ್ ಬ್ಯಾಟಿಂಗ್ ಆದ್ರೆ ನಮ್ಮ ಆರ್ ಸಿ ಬಿ ತಂಡ ಎಷ್ಟು ಟಾರ್ಗೆಟ್ ಕೊಡ್ಬೋದು?
ಆ ಇವತ್ತು ಹೊಡಿತಾರೆ, ಟೂ ಹಂಡ್ರೆಡ್ ಮಟ ಹೊಡಿತಾರೆ, ಪಕ್ಕಾ ಹೊಡಿತಾರೆ.
ಪಕ್ಕ ಹೇಳಿದ್ದಾರೆ
ಸಿ ಎಸ್ ಕೆ ಸೋಲೋದ್ ಮಾತ್ರ ಗ್ಯಾರಂಟಿ ಇವತ್ತು.
ನಮ್ಮ Suddi Cycle ಚಾನಲಲ್ಲಿ. ನಿಮ್ಮ ಹೆಸರು?
Lakshmi,
Lakshmi ಅವರು ಹೇಳಿದ್ದಾರೆ ಟೂ ಹಂಡ್ರೆಡ್ ಪ್ಲಸ್ಸು ಮತ್ತೆ ಹಂಡ್ರೆಡ್ ವಿರಾಟ್ ಕೊಹ್ಲಿ ಅವರು ಹೊಡಿತಾರೆ ಅಂತ. ಖಂಡಿತ ಅವ್ರು ಹೇಳ್ದಂಗೆ ನಡೆದ್ರೆ ಆ, ಒಂದು ನಮ್ಮ Suddi Cycle ಚಾನಲ್ ಕಡೆಯಿಂದ ಒಂದು ಟೀ ಶರ್ಟ್ ಗಿಫ್ಟ್ ಕೊಡ್ತೀವಿ ನಿಮ್ಗೆ, ಓಕೆನಾ?
thank you, thank you sir, thank you.
Uncle ನೀವೇನು ಮಾತಾಡಲ್ವಾ? ಈ ಸಲ ಕಪ್ ಯಾರ್ದು?
ನಮ್ದೇ ನಮ್ದೇ ಆರ್ ಸಿ ಬಿ ಕಪ್ಪು ನಮ್ದೇ.
ಪಕ್ಕನ ಜೋರಾಗಿ ಹೇಳ್ರಿ. ಈ ಸಲ ಕಪ್ ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಗುಲ್ಬರ್ಗ ಡಿಸ್ಟಿಕ್ಕು ಸೇಡಂ ತಾಲೂಕು.
ಓ, ಗುಲ್ಬರ್ಗ್ದಿಂದ ಬಂದಿದ್ದೀರಾ?
ಎಸ್ ಸರ್.
ಎಷ್ಟು ಕೊಟ್ಟಿದ್ದೀರಾ ಟಿಕೆಟ್ಗೆ?
ಟಿಕೆಟ್ಗಿನ ತೊಗೊಂಡಿದ್ದಿಲ್ಲ, ಅಷ್ಟೇ ಬಂದಿದ್ದೀನಿ, ಸಿಕ್ಕಿಲ್ಲ ನಮಗೆ ಟಿಕೆಟು. ನೋಡೋಣ ನಮ್ಮ ಅದೃಷ್ಟ ಹೆಂಗಿದೆ. ಇಲ್ಲಾಂದರೆ ಇಲ್ಲಿಂದನೇ ನಮ್ಮ ವಿರಾಟ್ ಕಾಕನವರಿಗೆ ಸೆಲೆಬ್ರೇಷನ್ ಎಗ್ರೇಷನ್ ಮಾಡಿ ಒಳಗಡೆ ಕಳಿಸ್ತಾ ಇದ್ದೀವಿ ಅಷ್ಟೇ.
ಟಿಕೆಟ್ ಪ್ರೈಸು ಎಷ್ಟಿದ್ರೆ ತಗೋತೀರಾ ನೀವು?
ಸರ್, ಎಷ್ಟಿದ್ರೂ ಪರವಾಗಿಲ್ಲ, ಆದರೆ ನಮಗೆ ಸಿಗ್ತಾ ಇಲ್ಲ ಅಷ್ಟೇ.
ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತ ಹೇಳ್ತಿದ್ದಾರೆ ಒಂದು ಟಿಕೆಟ್ ಬೆಲೆ.
ಹೌದು, ನೋಡೋಣ, ನಮ್ಗೆ ಸಿಕ್ ಸಿಕ್ಕರೆ ತೊಗೊಳ್ಬೇಕಂತ ಆಸೆ ಇದೆ.
ಅಷ್ಟಿದ್ರು ತಗೋತೀರಾ ನೀವು? ಆಸೆ ಇದೆ.
ಹಾಂ,
ಇವತ್ತು ಯಾವುದು ಟೀಮ್ ಗೆಲ್ಬೋದು?
ಆರ್ ಸಿ ಬಿನೇ.
ವಿರಾಟ್ ಕೊಹ್ಲಿ ಎಷ್ಟು ಹೊಡಿತಾರೆ?
ಏಯ್ಟಿ ಏಯ್ಟಿ ಫೈವ್ ತನಕ ಹೊಡಿಬೋದು
ಏಯ್ಟಿ ಫೈವ್ ತನಕ. ಫಸ್ಟು ಬ್ಯಾಟಿಂಗ್ ನಮ್ಮ ಆರ್ ಸಿ ಬಿದಾದ್ರೆ ಟಾರ್ಗೆಟ್ ಎಷ್ಟು ಕೊಡ್ಬೋದು?
ಸರ್. ಟೂ ಹಂಡ್ರೆಡ್ ಮೇಲ್ಗಡೆ ಕೊಡ್ತಾರೆ.
ಟೂ ಹಂಡ್ರೆಡ್ ಮೇಲ್ಗಡೆ.
ಹಾಂ,
ಸಿ ಎಸ್ ಕೆ ಅವ್ರೇನಾದರೂ ಫಸ್ಟ್ ಬ್ಯಾಟಿಂಗ್ ಆದರೆ?
ಒನ್ ಏಯ್ಟಿ ಅಂದರೆ ಅವರು ಲೈಫಲ್ಲೇ ಮಾಡಿಲ್ಲ. ಮೊನ್ನೆ ಒಂದು ಮ್ಯಾಚ್ ಅಷ್ಟೇ ಒನ್ ನೈಂಟಿ ಮಾಡಿದ್ದಾರೆ. ಇದಕ್ಕಿಂತ ಮೇಲ್ಗಡೆ ಅವ್ರು ಮಾಡೋದೇ ಇಲ್ಲ. ಯಾಕಂದರೆ ನಮ್ಮಲ್ಲಿ ಭೂವಿ ಇದ್ದಾನೆ ಮತ್ತು ಹೇಜಲ್ವುಡ್ ಇದ್ದಾನೆ.
ಬೆಂಗಳೂರು ಮ್ಯಾಚ್ಗೆ ಬಂದಿದ್ದಾರೆ. ಆ ಬೆಂಗಳೂರಲ್ಲಿದ್ದು ಸಿ ಎಸ್ ಕೆ ಸಪೋರ್ಟ್ ಮಾಡೋರ್ಗೆ ಏನು ಹೇಳ್ತೀರಾ?
ನೋಡಿ, ಅವರು ಫ್ಯಾನ್ ಅವರು ಸಪೋರ್ಟ್ ಮಾಡ್ತಾರೆ, ನಾವಂತರೂ ಬಿಡೋದಿಲ್ಲ. ಹೆಂಗಿದ್ರು ಎಲ್ಲೇ ಎದುರು ನಾವು ಆರ್ ಸಿ ಬಿನೇ ಅಂತೀವಿ. ಸತ್ರು ಆರ್ ಸಿ ಬಿ, ಗೆದ್ರು ಆರ್ ಸಿ ಬಿ, ಸೋತ್ರು ಆರ್ ಸಿ ಬಿ, ಅರವತ್ತು ಸತಿ ಸೋತ್ರು ಆರ್ ಸಿ ಬಿ. ಆದರೆ ಇವತ್ತು ಗೆಲ್ಲೇ ಗೆಲ್ತೀವಿ ಆರ್ ಸಿ ಬಿ.
ಖಂಡಿತ ಬ್ರದರ್, ನೀವು ಹೇಳಿದ್ದೀರಾ ಅಂದಮೇಲೆ ಈ ಸಲ ಕಪ್ಪು, ಈ ಸಲ ಕಪ್
ಬಿಡಲ್ಲ ಬಿಡಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್. ಹದಿನೆಂಟು ಸೀಸನು ನಮ್ಮದೇ. ಕಪ್ಪು ಕಪ್ಪು ಅವರು ಮಾಡ್ತಾರಲ್ಲ, ಅವರಪ್ಪನೂ ನಮ್ಮದು ಅವನು.
ಈ ಸಲ ಕಪ್ ಯಾರ್ದು?
ನಮ್ಮದೇ, ಆರ್ ಸಿ ಬಿನೇ.
ಪಕ್ಕ ಈ ಸಲ cup Okay brother, thank you.
hundred percent. ಹಂಡ್ರೆಡ್ಗೂ hundred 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 percent.
Okay, thank you.
Okay sir.
ಈಗ ನೀವು ನೋಡ್ತಾ ಇದ್ದೀರಾ, ರೈಟ್ ಸೈಡು ಪಕ್ಕ ಸಿ ಎಸ್ ಕೆ ಫ್ಯಾನ್ ಇದ್ದಾರೆ, ನಮ್ಮ ಲೆಫ್ಟ್ ಸೈಡು ನಮ್ಮ ತಂಡದ ಆರ್ ಸಿ ಬಿ ಫ್ಯಾನ್ ಇದ್ದಾರೆ. ಕೇಳೋಣ ಬನ್ನಿ, ಇವರು ಎಲ್ಲಿಂದ ಬಂದಿದ್ದಾರೆ, ಯಾವ ಟೀಮ್ಗೆ ಎಷ್ಟು ಸಪೋರ್ಟ್ ಮಾಡಬೇಕು ಅಂತ ಬಂದಿದ್ದಾರೆ ಕೇಳೋಣ. ಸರ್, ಎಲ್ಲಿಂದ ಬಂದಿದ್ದೀರಾ?
ಗದಗ.
ಗದಗಿಂದ ಬಂದಿದ್ದೀರಾ? ಗದಗಿಂದ ಚೆನ್ನಾಗಿ ಸಪೋರ್ಟ್ ಮಾಡಕ್ ಬಂದಿದ್ದೀರಾ?
ಹೌದು.
ಚೆನ್ನೈ ಯಾಕೆ ಇಷ್ಟ ನಿಮಗೆ?
ಮಹೇಂದ್ರ ಸಿಂಗ್ ಧೋನಿ.
ಮಹೇಂದ್ರ ಸಿಂಗ್ ಧೋನಿ. ಅದು ಬಿಟ್ಟರೆ ಇನ್ಯಾವ ಟೀಮ್ ಇಷ್ಟ?
ಅದು ಬಿಟ್ಟರೆ R C B.
R C B. Brother, ನಿಮಗೆ?
ನಮಗೆ ವಿರಾಟ್ ಕೊಹ್ಲಿ ಅಂದರೆ ಇಷ್ಟ.
ಹಾಂ,
ಗದಗಿಂದಾನೇ ಬಂದಿರೋದು.
ಟಿಕೆಟ್ ಎಷ್ಟು ಕೊಟ್ಟು ಟಿಕೆಟ್ ತೊಗೊಂಡಿದ್ದೀರಾ?
ಬ್ರದರ್, ಹದಿನೈದು ಸಾವಿರ ಕೊಟ್ಟಿದ್ದೀವಿ ಒಂದು ಟಿಕೆಟ್.
ಒಂದು ಟಿಕೆಟ್ ಹದಿನೈದು ಸಾವಿರ ನೋಡಿದ್ರಲ್ಲ. ಯಾವ ಸ್ಟ್ಯಾಂಡ್ ಬ್ರದರ್, ನೀವೆಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬಿಜಾಪುರದಿಂದ ಬಂದಿರೋದು.
ಹಾಂ,
ನಾವು ಪಕ್ಕಾ R C B fans, Virat Kohli fan full.
Virat Kohli.
ನಾವು ಬಿಜಾಪುರದ ಬಂದಿದ್ದೀವಿ. ನಾವು ನಾಲ್ಕು ಸಾವಿರದ ಚಿಲ್ಲರೆ ಕೊಟ್ಟು ಟಿಕೆಟ್ ತೊಗೊಂಡಿದ್ದೀವಿ. ಬಟ್ ಇವತ್ತು ಮಳೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ ವೆದರ್ ನೋಡಿದ್ರೆ. ಬಟ್ ಮಳೆ ಬರಬಾರ್ದು ಅನಿಸ್ತಾ ಇದೆ. ಇವತ್ತೊಂದು ದಿನ ಬೆಂಗಳೂರಿಗೆ ಮಳೆ ಬರಬಾರ್ದು ದೇವರಲ್ಲಿ ಕೇಳ್ಕೊತಾ ಇದೀವಿ. ನಾಳೆ ಬೇಕಾದ್ರೆ ಜಾಸ್ತಿ ಸಿಕ್ಕಾಪಟ್ಟೆ ಮಳೆ ಬರಲಿ, ಬಟ್ ಇವತ್ತು ಮಳೆ ಬರೋದು. ಇವತ್ತು ಆರ್ ಸಿ ಬಿ ವಿನ್, ಜೈ ಆರ್ ಸಿ ಬಿ ಪಕ್ಕ.
ಕೇಳಿದ್ರಲ್ಲ ನೋಡಿ, ಹದಿನೈದು ಸಾವಿರ ಕೊಟ್ಟು ಟಿಕೆಟ್ ತಗೊಂಡಿದ್ದಾರೆ. ನೀವು ಎಷ್ಟು ಕೊಟ್ಟು ತಗೊಂಡಿದ್ದೀರಾ?
Fifteen thousand.
ನೀವು ಹದಿನೈದು ಸಾವಿರ ಕೊಟ್ಟು ತಗೊಂಡಿದ್ದೀರಾ? ನೀವಿಬ್ರು ಫ್ರೆಂಡ್ಸಾ?
ಹಾಂ, ಹೌದು, ಗದಗಿಂದ ಬಂದಿದೆ.
ಗದಗಿಂದ ಬಂದಿದ್ದೀರಾ? ಇವತ್ತು ಅಷ್ಟು ಮಾತು ಏನಾದ್ರು ಮಳೆ ಬಂದ್ರೆ ಏನ್ ಮಾಡ್ತೀರಾ? ಹದಿನೈದು ಸಾವಿರ ಕೊಟ್ಟು ತಗೊಂಡಿದ್ದೀರಾ, ಹೆಂಗ್ ಹೇಳ್ತೀರಾ?
ಇವತ್ತು ಮಳೆ ಬರಲ್ಲ. ಮಳೆ ಬರೋದು ಒನ್ಲಿ ರನ್ಲಿಂದ, ಮೇಲಿಂದ ಅಲ್ಲ. ಹಾಗಾಗಿ ಇವತ್ತು ಮಳೆ ಬರಲ್ಲ. ಮ್ಯಾಚ್ ಆದಮೇಲೆ ನೈಟ್ ಬರಲಿ ಮಳೆ, ಆದರೆ ಇವತ್ತು ಮಾತ್ರ ರನ್ನಿನ ಹೊಳೆ ಹರಿತದೆ ಎರಡೂ ತಂಡದಿಂದ.
C S K team
Big big fight ಇದೆ ಇವತ್ತು.
ಬಿಗ್ ಫೈಟ್ ಅಲ್ಲಿ ಆರ್ ಸಿ ಬಿ ಗೆಲ್ತಾರೆ.
ಫಿಫ್ಟಿ ಫಿಫ್ಟಿ ಇದೆ.
ಹೆಂಗ್ ಫಿಫ್ಟಿ ಫಿಫ್ಟಿ ಇದೆ ಅಂತ ಹೇಳ್ತಾರೆ ನಮ್ಮ ಗ್ರೌಂಡ್ ಅಲ್ಲಿ.
ಈಗ ನೋಡಿ ಸರ್, ಇವರು ಪ್ಲೇ ಆಫ್ಸ್ ಅಂತೂ ಹೋಗ್ತಾ ಇಲ್ಲ, ಆಲ್ರೆಡಿ ಎಲಿಮಿನೇಟ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಭಯ ಇರೋಲ್ಲ. ನಾವು ಹೀಗೆ ಆಡಬೇಕು, ನಾವು ನೆಕ್ಸ್ಟ್ ಎರಡು ಪಾಯಿಂಟ್ ತಗೋಬೇಕು ಅನ್ನೋದು ಇರೋಲ್ಲ. ಆ ಭಯ ಇರ್ಲಾರ್ದ ಕಾರಣಕ್ಕೆ ಇವತ್ತು ಮಾತ್ರ ರನ್ ಹೊಳೆ ಬಂದೇ ಬರ್ತದೆ, ಬಿಗ್ ಫೈಟ್ ಇರ್ತದೆ. ಬಟ್ ಇವ್ರದ್ದು ಆಲ್ರೆಡಿ ಚಾನ್ಸ್ ಕಳ್ಕೊಂಡಿದ್ದಾರೆ ಸಿ ಎಸ್ ಕೆದವರು. ಇದು ಒಂದು ಏನೈತಲ್ಲ, ಬದ್ಧ ವೈರಿಗಳ ಹೋರಾಟ ಅಂತೇಳಿ ಏನಂತಾರಲ್ಲ, ಬದ್ಧ ವೈರಿಗಳ ಹೋರಾಟ ಅಲ್ಲ, ಮಾಹಿರಾಟ, ಮಾಯಿ ವಿರಾಟ್ ಅವರ ಒಂದು ಫ್ರೆಂಡ್ಶಿಪ್ಪಿನ ಹೋರಾಟ.
ವಿರಾಟ್ ಫ್ರೆಂಡ್ಶಿಪ್ನ ಹೋರಾಟ ಒಂದು ಕಡೆ ಆದ್ರೆ, ಇವತ್ತು ಸಿ ಎಸ್ ಕೆ ಫ್ಯಾನ್ ಅವ್ರು ಪ್ಲೇ ಅಪ್ ಅಂತೂ ಹೋಗಕ್ಕಾಗಲ್ಲ.
ಹೋಗಲ್ಲ.
ಯಾರು ಫಾರ್ಮಲ್ಲಿ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಹೊಡಿತಾರೆ ಅಂತ?
ಫಿಫ್ಟಿ ಫಿಫ್ಟಿ ಇದೆ ಇವತ್ತು.
ಅದೇ ಬ್ರದರ್, ಇವಾಗ ಸಿ ಎಸ್ ಕೆ ಯಾರು ಫಾರ್ಮಲ್ಲಿ ಇದ್ದಾರೆ, ಅಷ್ಟು ಚೆನ್ನಾಗಿ ಆಡ್ತಿರೋರು ಯಾರಿದ್ದಾರೆ?
ಇವತ್ತೇ ಇವನು ಮೊನ್ನೆ ಸ್ಯಾಮ್ ಕರ್ನ್ ಆಡಿದ, ಅಮ್ಮ ಆಮೇಲೆ ಬ್ರವೀಸ್ ಆಡಿದ್ರು.
ಟಾರ್ಗೆಟ್ ಎಷ್ಟು ಕೊಡ್ಬೋದು ಚೆನ್ನೈ ಫಸ್ಟ್ ಬ್ಯಾಟಿಂಗ್ ಬಿದ್ರೆ?
ಫಸ್ಟ್ ಬ್ಯಾಟಿಂಗ್ ಬಂದರೆ ಇವತ್ತು two hundred plus.
Two hundred ಕೊಟ್ಟಿಲ್ಲ ಅಂದ್ರೆ
ಹಾಂ, ಕೊಡ್ತಾರೆ ಇವತ್ತು.
ನಮ್ಮ ಆರ್ ಸಿ ಬಿ ಬೌಲರ್ಸು
ಅಲ್ಲ, ಟೂ ಹಂಡ್ರೆಡ್ ಪ್ಲಸ್ ಕೊಟ್ಟರೆ ಅದನ್ನು ರಿವರ್ಸ್ ಹೊಡಿಬೋದು ಚ ಆರ್ ಸಿ ಬಿದವರು. ಬಟ್ ಇವತ್ತಂತೂ ಟೂ ಹಂಡ್ರೆಡ್ ಪ್ಲಸ್ ಯಾರಾದರೂ ಅವರೆಲ್ಲ ಬ್ಯಾಟಿಂಗ್ ಆಗಲಿ
ಸರ್ ಇವತ್ತು ಪಕ್ಕ ಆರ್ ಸಿ ಬಿ ವಿನ್ ಆಗೋದು. ಅದು ಬಾಟಮಲ್ಲಿ ಕೆಳಗಡೆ ಇರೋದು, ನಮ್ಮ ಆರ್ ಸಿ ಬಿ ಟಾಪಲ್ಲಿ ಇರೋದು. ಇವತ್ತು ಒನ್ ನಂಬರ್ ಬಂದೇ ಬರುತ್ತೆ ಪಕ್ಕ hundred percent R C B.
two hundred Target ಕೊಡ್ತಾರೆ ಅಂತ ಹೇಳ್ತಿದಾರಲ್ಲ,
ಫಸ್ಟ್ ಬ್ಯಾಟಿಂಗ್ ಅಲ್ಲಿ, ಸೆಕೆಂಡ್ ಚೇಜಿಂಗ್ ಅಲ್ಲಿ, ನಮ್ಮದು ಚೇಜಿಂಗ್ ನಮ್ಮ ಕಡೆ ಬಾಲಿಂಗ್ ಒಳ್ಳೆ ಬ ಅಜಲ್ವುಡ್ ಬಾಲಿಂಗ್ ಮಾಡ್ತಾರೆ, ಭುವನೇಶ್ವರ್ ಕುಮಾರ್ ಬಾಲಿಂಗ್ ಇದಾರೆ.
ನಮ್ಮ ಕಡೆ ಬೌಲಿಂಗ್ ಹೆಂಗಿದೆ ಅಂತ ಹೇಳಿ.
ಇವತ್ತು ಫಸ್ಟ್ ಏನಾರ ಫಸ್ಟ್ ಬಾ ಆರ್ ಸಿ ಬಿ ಏನಾರ ಬ್ಯಾಟಿಂಗ್ ಆದರೆ ಇನ್ನೂರು ಪ್ಲಸ್ ಹೊಡಿತೀವಿ. First batting C S K ಆದರೆ ಒನ್ ಫಿಫ್ಟಿ ಒಳಗೆ ಆಲ್ಔಟ್ ಮಾಡೋಂಥ ಕೆಪಾಸಿಟಿ ನಮ್ಮ ಹತ್ರ ಬಾಲರ್ ಹತ್ರ ಇದೆ. ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಸಿ ಎಸ್ ಕೆನ ಇವತ್ತು ಆರ್ ಸಿ ಬಿ ತಂಡ ಹೊಡೆದು ಮಲಗಿಸೋದು ಸತ್ಯನಾ?
ಹೊಡೆದು ಮಲಚ ಬರುತ್ತೆ. ಬಾಟಮ್ ಅಲ್ಲಿ ಕೆಳಗಡೆ ಕೆಳಗಡೆ ಕಾಲಲ್ಲೇ ಇರೋದು, ನಮ್ಮದು ಟಾಪ್ ಟಾಪಲ್ಲಿ ಇರೋದು.
ಟಾಪಲ್ಲೇ ಇರೋದು.
ಜೈ ಆರ್ ಸಿ ಬಿ.
ನೋಡಿದ್ರಲ್ಲ, ಇವತ್ತು ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ನಿಮ್ಮ ಸಿ ಎಸ್ ಕೆ ಟೀಮ್ನ ಹೊಡೆದು ಸದೆ ಬಡ್ದು ಸೈಡಲ್ಲಿ ಕೂರಿಸ್ತಾರೆ. ಏನ್ ಹೇಳ್ತೀರಾ?
ಅದು ಹದಿನೆಂಟು ವರ್ಷ ಆದ ಮೇಲೆ ಆಗ್ತಾ ಇದೆ. ಹದಿನೆಂಟು ವರ್ಷ ತನಕ ಆಗಿದ್ದಿಲ್ಲ. ಇದು ಏನೋ ಒಂದು ಸೆಷನ್ ಯಾವ ರೀತಿ ಅಂತಂದ್ರೆ ಪ್ಲೇಯರ್ಸ್ನ ಸರಿಯಾಗಿ ಚೂಸ್ ಮಾಡಲಾರ್ದ ಪ್ರಾಬ್ಲಮ್. ಆಮೇಲೆ ಎಲ್ಲರಿಗೂ ಏನಿದೆಯಲ್ಲ, ಆಟ ಆಡಲು ಭಯ ಆಗ್ತಾ ಇದೆ ಅವ್ರಿಗೆ. ಯಾವ ರೀತಿ ಅವರು ಬ್ಯಾಟಿಂಗಿಗೆ ಬಂದಾಗ ಅವ್ರೇನು ಸ್ಟ್ರೆಸ್ ತೊಗೊಳತ್ತಾರಲ್ಲ, ಅದು ರಿಲ್ಯಾಕ್ಸ್ ಆಗಿ ಪವರ್ ಪ್ಲೇಯಲ್ಲಿ ಸಿಕ್ಸ್ ಓವರ್ಸ್ ಚೆನ್ನಾಗಿ ಆಡಿದರೆ hundred percent performance number one ಆಗ್ತಿದೆ. ಆಮೇಲೆ ಗಾ ಋತುರಾಜ್ ಗಾಯಕ್ವಾಡ್ ಅವ್ರದ್ದು ಕೊರತೆ ಕಾಣ್ತಾ ಇದೆ. ಶಿವಮ್ ದುಬೆ ಅವ್ರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಆಡಲಿಕ್ಕೆ. ಅವ್ರು ಒಂದು ಸೈಡ್ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಎಲ್ಲರೂ ಈ ಕಡೆ ವಿಕೆಟ್ ಕೊಟ್ಟು ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಿ ಎಸ್ ಕೆ ತಂಡ ಇದೆಯಲ್ಲ, ಮಿಡ್ಲ್ ಸೆಷನ್ನಲ್ಲಿ ಕೊಲ್ಯಾಪ್ಸ್ ಆಗ್ತಾ ಇದೆ. ಆದ್ದರಿಂದ ಈ ಸಮ ಈ ಈ ಇವತ್ತಿನ ಮ್ಯಾಚ್ ಏನೇ ಇದೆ ಅಲ್ಲ, ಟೂ ಹಂಡ್ರೆಡ್ ಪ್ಲಸ್ ಅಂತೂ ಬರ್ತದೆ.
ಟೂ ಹಂಡ್ರೆಡ್ ಪ್ಲಸ್ ಬರ್ತದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ಬೆಂಕಿ ತರ ಆಡ್ತಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಸೊ ಟೂ ಹಂಡ್ರೆಡ್ ಪ್ಲಸ್ ಬರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಸಿ ನಮ್ಮ ಸಿ ಎಸ್ ಕೆ ಟೀಮ್ನಲ್ಲೂ ಬೌಲರ್ಸ್ ಚೆನ್ನಾಗಿದ್ದಾರೆ. ಸ್ವಲ್ಪ ಫೀಲ್ಡಿಂಗ್ನಲ್ಲಿ ಇನ್ನೂ ಸುಧಾರಿಸ್ಕೋಬೇಕು. ಫೀಲ್ಡಿಂಗ್ ಚೆನ್ನಾಗಿ ಮಾಡಿದರೆ ಬೌಲಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಖಲೀಲ್ ಅಹ್ಮದ್ ಮಾಡ್ತಾ ಇದ್ದಾರೆ, ಪವರ್ ಪ್ಲೇನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನೂರು ಮಾಡ್ತಾ ಇದ್ದಾರೆ. ನೂರರಿಂದ ಈ ಪರ್ಪಲ್ ಕ್ಯಾಪ್ ಇದೆ. ಹಾಗಾಗಿ
ಆದ್ರೂ ತುಂಬಾ ಖುಷಿ ಇದೆ.
ಹಾಂ, ಆದರೂ ನಮ್ಗೇನೈತಲ್ಲ, ಈ ಸಲ ಆರ್ ಸಿ ಬಿ ಕಪ್ ಗೆದ್ರೂ ನಮ್ಗೆ ಖುಷಿ ಇದೆ.
ಆ, ಪರವಾಗಿಲ್ಲ. ನಮ್ಮ ಆ, ಆ, ಹೇಳಿದ್ರಲ್ಲ ಸಿ ಎಸ್ ಕೆ ಫ್ಯಾನ್ ಆಗಿ ಆರ್ ಸಿ ಬಿ ಕಪ್ ಹೊಡೀರಿ ಅಂತ ಹೇಳಿದ್ರಲ್ಲ, ಅದು ನಮಗೂ ತುಂಬಾ ಖುಷಿ ಕೊಟ್ಟಿದೆ. ಹದಿನೈದು ಸಾವಿರ ಕೊಟ್ಟು ಮ್ಯಾಚ್ ನೋಡಕ್ ಬಂದಿದ್ದೀರಾ, ಪಾಪ ದಯವಿಟ್ಟು ಯಾವುದೇ ರೀತಿ ಮಳೆ ಬರದೇ ಇರೋ ತರ ನೀವು ಮ್ಯಾಚ್ ನೋಡೋಕ್ ಬಂದಿರೋ ಖುಷಿ ಆಗ್ಲಿ ಅಂತ ಹೇಳ್ತೀನಿ.
ಆಗ್ಬಾರ್ದು. Thank you, thank you.
ಹಾ, ಸೋತ್ಕೊಂಡು ಮನೆಗೆ ಹೋಗಿ.
ಓಕೆ ಓಕೆ, ನೋಡೋಣ.